ಎಸ್‌ಬಿಐ ಫೌಂಡೆಶನ್ ಇವರ ಸಹಯೋಗದಲ್ಲಿ ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ರೈತರಿಗೆ ಅನುಕೂಲವಾಗಲೆಂದು ಕೆರೆಗಳ ಹೂಳು ತೆಗೆಯುವಂತಹ ಮಹತ್ತರ ಕಾರ್ಯಕ್ಕೆ ಮುಂದಾಗಿದ್ದು, ಸಾರ್ವಜನಿಕ ಕೆರೆಗಳ ಪುನರುಜ್ಜೀವನ ಮಾಡಿ ಈಗ ಕೆರೆಗಳು ನೀರು ತುಂಬಿಕೊಂಡು ಗ್ರಾಮದ ಜನರಿಗೆ ಬೇಸಿಗೆಯ ದಾಹ ತೀರಿಸಲಿವೆ. ಎಸ್ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ನೀರಿನ ಅಭಾವ ಹೆಚ್ಚಿದೆ. ಕೆರೆಗಳಲ್ಲಿ ನೀರು ಇಲ್ಲದೆ ರೈತರು ಚಕ್ಕಡಿಯಲ್ಲಿ ಬ್ಯಾರೆಲ್ ಮೂಲಕ ನೀರು ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಎಲ್ಲ ತೊಂದರೆಯನ್ನ ಗಮನಿಸಿದ ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಎಸ್‌ಬಿಐ ಫೌಂಡೆಶನ್ ಇವರ ಸಹಾಯದೊಂದಿಗೆ ಈಗಾಗಲೇ ಬೇಸಿಗೆ ಸಮಯದಲ್ಲಿ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಳ್ಳಿಗಳಲ್ಲಿ ಕೆರೆಗಳ ಹೂಳು ತೆಗೆಯುವಂತಹ ಮಹತ್ತರ ಕಾರ್ಯವನ್ನ ನಡೆಸಿದ್ದಾರೆ. ಸಂಕಲ್ಪ ಸಂಸ್ಥೆಯ ಸಿಇಒ ಸಿಕಂದರ್ ಮೀರಾ ನಾಯಕ್ ಅವರು ಮುಂಡರಗಿ ತಾಲೂಕಿನ ಕೆಲವು ಹಳ್ಳಿಗಳ ರೈತರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರ ಜೊತೆ ಸಮಾಲೋಚನೆ ಮಾಡಿ ಕೆರೆಗಳ ಹೂಳು ತೆಗೆಯುವುದರಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂತ ತಿಳಿ ಹೇಳುವಂತಹ ಕೆಲಸ ಕೂಡ ಮಾಡಿದ್ದಾರೆ. ರೈತ ಬಂಧು ಇದು ಒಂದು ಎಸ್‌ಬಿಐ ಫೌಂಡೇಶನ್ದ ಉಪಕ್ರಮವೂ ಆಗಿದೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನಲ್ಲಿ ಒಟ್ಟು ಹದಿನಾಲ್ಕು ಗ್ರಾಮಗಳು, ಇಪ್ಪತ್ತೆರಡು ಸಮುದಾಯದ ಕೆರೆ ಮತ್ತು ಇಪ್ಪತ್ತು ಸಣ್ಣ ಮತ್ತು ಅತಿ ಸಣ್ಣ ಕೃಷಿ ಹೊಂಡ, ಅರವತ್ತು ಸಣ್ಣ ಮತ್ತು ಅತಿ ಸಣ್ಣ ರೈತರ ಬದುವುಗಳು ನಿರ್ಮಾಣ ಮಾಡಿ ಅಂತರ್ಜಲ ಹೆಚ್ಚಿಸಲಿಕ್ಕೆ ರೈತ ಬಂಧು ಯೋಜನೆಯು ಅನುಕೂಲವಾಗಿದೆ. ಇನ್ನು ಈಗಾಗಲೇ ರೈತರು ಹೂಳು ತೆಗೆದ ಮಣ್ಣನ್ನ ಹೊಲಗಳಿಗೆ ಹಾಕಿ ಉತ್ತಮವಾದ ಬೆಳೆಗಳನ್ನ ಕಂಡಿದ್ದಾರೆ. ಕೃಷಿ ಹೊಂಡಗಳ ಮುಖಾಂತರ ಡೀಸೆಲ್ ಪಂಪ್ ಉಪಯೋಗಿಸಿಕೊಂಡು ಹೊಲಕ್ಕೆ ನೀರು ಹಾಯಿಸಿ ಉತ್ತಮವಾದ ಬೆಳೆಯನ್ನ ಪಡೆದು ಬೆಳೆಗೆ ತಕ್ಕ ಲಾಭ ಪಡೆಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ಎಲ್ಲ ಸಾರ್ವಜನಿಕ ಕೆರೆಗಳು ನೀರು ತುಂಬಿಕೊಂಡಿವೆ. ಈ ಮಹತ್ತರ ಕಾರ್ಯಗಳ ಬಗ್ಗೆ ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಯ ಸಿಇಒ ಸಿಕಂದರ್ ಮೀರಾ ನಾಯಕ್ ಮಾಹಿತಿ ಕೊಟ್ಟಿದ್ದಾರೆ, ನೀವೇ ಕೇಳಿ.
ನಾವು ಎಸ್ ಬಿ ಐ ಫೌಂಡೆಶನ್ ಗ್ರಾಮ ಸಕ್ಷಮ ಎಂಬ ಯೋಜನೆ ಅಡಿಯಲ್ಲಿ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹದಿನಾಲ್ಕು ಹಳ್ಳಿಯಲ್ಲಿ ಸುಮಾರು ಹದಿನಾಲ್ಕು ಹಳ್ಳಿ ಮತ್ತು ನಾಲ್ಕು ಪಂಚಾಯಿತಿಯಲ್ಲಿ ನಾವು ಇಪ್ಪತ್ತೆರಡು ಕೆರೆಗಳನ್ನು ಹೂಳು ತೆಗೆದುಕೊಟ್ಟಿದ್ದೀವಿ ಸರ್. ನಾವು ಹೂಳು ತೆಗೆದುಕೊಡ್ತೀವಿ, ಬಟ್ ಬಂದಂಥ ಮಣ್ಣನ್ನು ತಾವು ನಾವು ನಾವು ನಿಮ್ಗೆ ಫ್ರೀ ಕೊಡ್ತೀವಿ, ನಾವು ಯಾವುದೇ ರೀತಿ ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ವಿ. ಯಾಕಂದ್ರೆ ಆ ಮಣ್ಣು ಅವರಿಗೆ ಅವ್ರ ಹೊಲಕ್ಕೆ ಯೂಸ್ ಆಕೈತಿ. ಆ ಬಂಡಿಂಗನ ಆಯಿತು, ಸರೌಂಡಿಂಗು ಮತ್ತು ಈ ಮಣ್ಣು ಚಲೋ ಇರ್ತಕ್ಕಂಥ ಮಣ್ಣು ಹೊಲಕ್ಕೂ ಆಯಿತು. ಸೊ ಇದು ಇದು ಒಂದು ಗೊಬ್ಬರ ಹಾಕೋದಕ್ಕಿಂತ ಅದು ಬೆಸ್ಟ್ ಮಣ್ಣು. ಈ ಥರ ಅದಕ್ಕೂ ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಒಂದು ಸಾವಿರದ ಮುನ್ನೂರಕ್ಕಿಂತ ಒಂದು ಸಾವಿರದ ಐನೂರು ಟ್ರ್ಯಾಕ್ಟರ್ ಮಣ್ಣು ಬಂತು. ಕೆರೆನ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಅದನ್ನು ಮಣ್ಣು ತೆಗೆದಿದ್ದೀವಿ. ಸೊ ಅದು ಅವರು ಮಣ್ಣು ತೊಗೊಂಡು ಹೋಗಿ ಅದು ತಮ್ಮ ತಮ್ಮ ಹೊಲಕ್ಕೆ ಅದಕ್ಕೂ ಅವ್ರಿಗೆ ಬೆನಿಫಿಟ್ ಆಯಿತು. ಇಲ್ಲಿವರೆಗೆ ನಾವು ಓವರಾಲ್ ಇಪ್ಪತ್ತೆರಡು ಎಕರೆದೊಳಗೆ ಸುಮಾರು ಐದು ಮಿಲಿಯನ್ ನೀರನ್ನು ನಾವು ಅಂತರ್ಜಲಕ್ಕೆ ಸ್ಟೋರೇಜ್ ಮಾಡ್ತೀವಿ. ಒಂದು ಊರಿನ ಕೆರೆಗೆ ಸುಮಾರು ಒಂದು ನೂರಿಂದ ನೂರ ಎಪ್ಪತ್ತು ಎಕರೆಗೆ ಇದು ಬಂಡಿಂಗು ಮತ್ತು ಅದು ಹೊಲಕ್ಕೆ ಅವ್ರು ನೀರು ಹಾಕಿಸ್ಕೊಂಡಿದ್ದಾರೆ. ಅರವತ್ತೈದು ರೈತರಿಗೆ ನೂರ ಎಂಬತ್ತು ಎಕರೆ ಬದು ಮಾಡಿಕೊಟ್ಟಿದ್ದೀವಿ. ಇಪ್ಪತ್ತೆರಡು ಕೆರೆ ಕಂಪ್ಲೀಟ್ ಮಾಡಿದ್ದೀವಿ. ನಂತರ ಸಣ್ಣ ಸಣ್ಣ ಕೆರೆಗಳು ಇಪ್ಪತ್ತು ಸಣ್ಣ ಸಣ್ಣ ಕೆರೆಗಳಂದರೆ ಇಪ್ಪತ್ತು ಮೀಟ್ರು ಇಪ್ಪತ್ತು ಮೀಟ್ರು ಒಳಗೆ ಮೂರು ಮೀಟ್ರ್ ಇರ್ತ ಮೂರು ಮೀಟ್ರ್ ಇರ್ತಕ್ಕಂಥ ಡೆಪ್ತ್ ಇರ್ತಕ್ಕಂಥ ಕೆರೆಗಳು ಮಾಡಿದ್ವಿ. ಅಲ್ಲಿ ಕೂಡ ನಾವು ಸುಮಾರು ಒಂದು ಎಂಬತ್ತು ಎಕರೆಗೆ ಕ್ರಿಟಿಕಲ್ ಇರಿಗೇಷನ್ ಅಂತ ಕರಿತೀವಿ ನಮ್ಮ ಭಾಗದಲ್ಲಿ. ಅವಾಗ ನಾವು ಏನು ಕೃಷಿ ಹೊಂಡ ಮಾಡ್ಕೊಂಡಿರ್ತಾರೆ ಆ ನಾಲ್ಕರಿಂದ ಐದು ಎಕರೆಗೆ ಅದು ಹಂಡ್ರೆಡ್ ಪರ್ಸೆಂಟ್ ಆ ಕ್ರಿಟಿಕಲ್ ಇರಿಗೇಷನಲ್ಲಿ ನಾವು ಡೀಸೆಲ್ ಪಂಪ್ ಹಾಕಿ ಸ್ಪ್ರಿಂಕ್ಲರ್ ಮಾಡ್ಕೊಂಡು ಅದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೆ ನಮಗೆ ಎಸ್ ಬಿ ಐ ಫೌಂಡೆಶನ್ ಮತ್ತು ಸಂಕಲ್ಪ ಸಂಸ್ಥೆ ಎರಡೂ ಜಂಟಿಯಾಗಿ ಮುಂಡರಗಿ ಭಾಗದೊಳಗೆ ನಲವತ್ತಾರು ಕೆರೆಗಳ ಸಣ್ಣ ಕೆರೆಗಳು, ಇಪ್ಪತ್ತೆರಡು ದೊಡ್ಡ ದೊಡ್ಡ ಕೆರೆಗಳನ್ನು ಮಾಡಿಕೊಂಡಿದ್ದೀವಿ ಸರ್.
ಇನ್ನು ಬೇಸಿಗೆ ಕಾಲದಲ್ಲಿ ಮುಂಡರಗಿ ತಾಲೂಕಿನಲ್ಲಿ ಸಾಕಷ್ಟು ಗ್ರಾಮಗಳಲ್ಲಿ ಕೆರೆಗಳ ಹೂಳು ತೆಗೆದಿದ್ದು, ಮುರಡಿ ಗ್ರಾಮದಲ್ಲಿ ಒಂದು ಎಕರೆ ಕೆರೆಯ ಹೂಳು ತೆಗೆದು ಬರೋಬ್ಬರಿ ಐವತ್ತು ಎಕರೆಯಷ್ಟು ಭೂಮಿಗೆ ಮಣ್ಣು ಹಾಕಿ ಒಳ್ಳೆಯ ಬೆಳೆಯನ್ನ ರೈತರು ಬೆಳೆದಿದ್ದಾರೆ. ಇದರಿಂದ ಭೂಮಿಯ ಫಲವತ್ತತೆ ಕೂಡ ಚೆನ್ನಾಗಿ ಬಂದಿದೆ. ಮುಂಡರಗಿ ತಾಲೂಕಿನ ಎಕ್ಲಾಸ್ಪುರ, ಪೇಠಾಲೂರ ಗ್ರಾಮಗಳಲ್ಲಿ ಕೆರೆಯ ಹೂಳು ತೆಗೆದ ಮಣ್ಣನ್ನ ರೈತರು ಟ್ರ್ಯಾಕ್ಟರ್ ಮೂಲಕ ತಮ್ಮ ತಮ್ಮ ಜಮೀನಿಗೆ ಹಾಕಿಕೊಂಡಿದ್ದಾರೆ. ಇದರಿಂದ ನೀರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಿಂತಿದೆ. ಗ್ರಾಮದ ಜನರು ಖುಷಿಯಿಂದ ನೀರು ತುಂಬಿಕೊಂಡು ಹೊರಟಿದ್ದಾರೆ. ಇದರಿಂದ ರೈತರು ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ.
ನಾವು ಮುರುಡಿ ಗ್ರಾಮದೊಳಗೆ ಸಂಕಲ್ಪ ಸಂಸ್ಥೆಯವ್ರು ಬಂದು ನಮ್ಮ ಹಿರಿಯರು ಕೂಡಿಸಿ ನಿಮ್ಮ ಮುರುಡಿ ಕೆರೆ ಹೂಳು ಎತ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಒಪ್ಕೊಂಡ್ವಿ. ನೂರಾರು ಟ್ಯಾಕ್ಟ್ರಿಗಳ ರೈತರು ತಮ್ಮ ಸ್ವಂತ ಟ್ಯಾಕ್ಟ್ರಿಗಳನ್ನ ತೊಗೊಂಬಂದು ಅವರು ಜೆ ಸಿ ಬಿ ಸುಮಾರು ನಾಲ್ಕರಿಂದ ಐದು ಫೂಟ್ ಜೆ ಸಿ ಬಿ ಆಳವಾಗಿ ತೆಗೆದು ಆ ಮಣ್ಣನ್ನು ನಾವು ರೈತರು ಒಂದು ಐವತ್ತರಿಂದ ಅರವತ್ತು ಎಕರೆಗೆ ತಮ್ಮ ತಮ್ಮ ಹೊಲಕ್ಕೆ ಹಾಕ್ಕೊಂಡಿವಿ. ಒಂದು ಎಕರೆ ಸಂಪೂರ್ಣವಾಗಿ ಹೂಳು ತೆಗೆದೀವಿ. ಇದರಿಂದ ನಮ್ಮ ಕೆರೆಗೆ ಜಲ ನಿಲ್ಲಕ್ಕೆ ಅನುಕೂಲ ಆಯ್ತು ಮತ್ತು ರೈತರಿಗೆ ಫಲವತ್ತಾದ ಮಣ್ಣು ಬಿದ್ದು ಮುಂದೆ ರೈತರಿಗೆ ಅನುಕೂಲ ಆಯ್ತು. ಈ ರೀತಿಯಾಗಿ ನಮ್ಗೆ ಉಪಯೋಗ ಐತಿ. ನಾವು ಯಾವತ್ತು ಸಂಕಲ್ಪ ಸಂಸ್ಥೆಗೆ ಆಭಾರಿಯಾಗಿದ್ದೀವಿ.
ಈ ಮಣ್ಣು ಏನಿದೆ ಅಲ್ಲ, ಹತ್ತು ಗಾಡಿ ಸಗಣಿ ಗೊಬ್ಬರದ ಫಲವತ್ತತೆ ಈ ಮಣ್ಣಿದೆ. ಅದಕ್ಕೆ ಇಲ್ಲಿ ಒಂದು ಎಕರೆ ಇವರು ಕೆರೆ ಮಾಡಿಸ್ಲಿಕ್ಕತ್ತಾರಲ್ಲ, ಅವರು ಮಾಡಿಸ್ಲಿಕ್ಕತ್ತಿಂದ ನಮ್ಗೆ ಹೊಲಗಳಿಗೆ ಮಣ್ಣು ನಮ್ಮ ಮೊದ್ಲಾಗ ಒಂದು ಗಾಡಿಗೆ ಒಂದು ಟ್ರಿಪ್ಪಿಗೆ ನೂರು ರೂಪಾಯಿ ಕೊಟ್ಟು ಹೇರ್ತಿದ್ವಿ. ಈಗ ಈ ಎಸ್ ಬಿದವ್ರು ಬಂದು ಮಾಡಿಸ್ಲಾಕತ್ತಾರಲ್ಲ, ಅವರು ಫ್ರೀ ತುಂಬಿದಾರೆ ನಮ್ಗೆ ಇಷ್ಟು ದಿನ. ಒಂದು ಸದ ಸಾಧಾರಣ ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿನ ಆಗಕ್ಕೆ ಬಂದಿದೆ ಇಲ್ಲಿ ಕೆಲಸ ನಡೆದ. ಫ್ರೀ ತುಂಬಿ ಭಾಳ ಅನುಕೂಲ ಆಗಿದೆ.
ಬೇಸಿಗೆ ಒಳಗೆ ಇಲ್ಲಿ ಎಸ್ ಬಿ I ಅವ್ರ ವತಿಯಿಂದ ಹಲವಾರು ಕೆರೆಗಳನ್ನು ವೆಂಕಟಾಪುರ ಗ್ರಾಮಕ್ಕೆ ಹೂಳೆತ್ತುವುದರಿಂದ ಕೆಲವೊಬ್ಬ ರೈತರಿಗೆ ಒಡ್ಡ ನಿರ್ ಬದು ನಿರ್ಮಾಣ ಆಗಲಿ, ಹೊಲದ ತೆಗ್ಗುಗಳನ್ನು ಮುಚ್ಚುವುದಾಗಲಿ, ಆಮೇಲೆ ಅದರಿಂದ ಮತ್ತೆ ನೀರು ಸ್ಟಾಕಾಗಿ ರೈತರಿಗೆ ಏನು ಅನುಕೂಲ ಅಂದ್ರೆ ಹೂಳು ಎತ್ತೋದ್ರಿಂದ ಇಲ್ಲಿ ರೈತರಿಗೆ ಅನುಕೂಲ ಐತಿ. ಹೂಳು ಎತ್ತೋದು ಪ್ರಮುಖ ಯಾಕಪ್ಪ ಅಂತಂದ್ರೆ, ಈ ಹೂಳು ಎತ್ತದೇ ಹೋತಪ್ಪ ಅಂದ್ರೆ ಮಳೆ ಆದ ನೀರು ಸಲ ಸರಾಗವಾಗಿ ಹೋಗಿಬಿಡ್ತೈತಿ ರೀ, ನೀರು ಸ್ಟಾಕ್ ಆಗೋದಿಲ್ಲ. ಆದ್ದರಿಂದ ರೈತರಿಗೆ ಹೂಳು ಎತ್ತೋದ್ರಿಂದ ಭಾಳ ಅನುಕೂಲ ಐತಿ ರೀ ಇದು. ಎಲ್ಲ ರೈತರು ಬದುಕ್ತಾರೆ.
ಈ ಎಸ್ ಬಿ ಐ ಕಂಪ್ನಿ ಸ ನಮ್ಗೆ ಈ ಹೋಳು ಎತ್ತಿದ್ರಿಂದ ನಮ್ಮ ಈರುಳ್ಳಿ ಬೆಳೀಲಿಕ್ಕೆ ಅನುಕೂಲ ಆಗೈತೆ ರೀ ಅದು. ಮತ್ತು ಈಗ ಒಂದು ನಾಲ್ಕು ಎಕರೆಗೆ ನೀರು ಕಾಣ್ಸೀವಿ, ಒಂದು ಎಕರೆ ಶೇಂಗಾಕ್ಕೂ ನೀರು ಕಾಣ್ಸೀವಿ ಇದರಿಂದ. ಮತ್ತು ಹೆಚ್ಚುವರಿ ನೀರು ಮಗ್ಲವ್ರಿಗೆ ಮತ್ತು ಕೆರೆಗೆ ಸ್ಟಾಕ್ ಮಾಡೋಕ್ಕೂ ಅನುಕೂಲ ಆಗೈತೆ ಅದು. ಅದು ನೀರು ಬಂದಿರೋದ್ರಿಂದ ಹೊಲಕ್ಕೆ ಸುತ್ತರದ ಬದು ನಿರ್ಮಾಣಕ್ಕೆ ಆ ಹೋಳು ಎತ್ತಿದ ಮಣ್ಣು ಅನುಕೂಲ ಆಗೈತೆ ರೀ.
ಈ ವರ್ಷ ಸರಿಯಾದ ಮಳೆ ಇಲ್ಲದೆ ಕೆರೆ ಬತ್ತಿ ಬರಡು ಬೀಳುತ್ತಿವೆ. ಬರಡು ಬಿದ್ದ ಗ್ರಾಮದ ಸಾರ್ವಜನಿಕ ಕೆರೆಗಳನ್ನ ಹೂಳು ತೆಗೆದು ಅಂತರ್ಜಲ ಹೆಚ್ಚಿಸುವ ಕೆಲಸವನ್ನ ಎಸ್‌ಬಿಐ ಫೌಂಡೆಶನ್ ಮತ್ತು ಸಂಕಲ್ಪ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆ ಮಾಡ್ತಿದೆ. ಕೆರೆಯ ಹೂಳು ತೆಗೆದ ಮಣ್ಣನ್ನ ರೈತರು ತಮ್ಮ ತಮ್ಮ ಹೊಲಗಳಿಗೆ ಹಾಕಿ ಜಮೀನಿನ ಫಲವತ್ತತೆಯನ್ನ ಹೆಚ್ಚಿಸಿಕೊಳ್ತಿದ್ದಾರೆ. ಇತ್ತ ಬೇಸಿಗೆ ಸಮಯದಲ್ಲಿ ಗ್ರಾಮದ ಜನರ ದಾಹ ತೀರಿಸಲು ಹೂಳು ತೆಗೆದ ಕೆರೆಗಳು ತುಂಬಿಕೊಂಡಿವೆ.